Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ಇವತ್ತು ಬಿಡುವಿಲ್ಲದ ರಾಜಕೀಯ ಚಟುವಟಿಕೆ. ನವೆಂಬರ್ನ ಆಟಕ್ಕೆ ಇವತ್ತು ಶಂಕುಸ್ಥಾಪನೆ ಆಗುತ್ತಾ ಅನ್ನುವಂಥ ಪ್ರಶ್ನೆ ಕಾರಣ ಡಿನ್ನರ್ ಪಾಲಿಟಿಕ್ಸ್ ಕಾಂಗ್ರೆಸ್ನಲ್ಲಿ ಸಿಕ್ಕಾಪಟ್ಟೆ ಜೋರಾಗಿ ನಡೀತಾ ಇದೆ. ಇವತ್ತು ಸಂಪುಟ ಸಹೋದ್ಯೋಗಿಗಳಿಗೆ ಸಿಎಂ ಔತಣಕೂಟವನ್ನು ಏರ್ಪಡಿಸಿದ್ದಾರೆ. ಸಂಪುಟ ಪುನರ್ರಚನೆಗೂ ಮುನ್ನ ಸಚಿವರಿಗೆ ಔತಣಕೂಟ. ನವೆಂಬರ್ ಕ್ರಾಂತಿ ಚರ್ಚೆಯ ಬೆನ್ನಲ್ಲೇ ಈ ಒಂದು ಡಿನ್ನರ್ ಅನ್ನ ಆಯೋಜನೆ ಮಾಡಿರೋದು ಬಹಳ ಕುತೂಹಲ. ಬಿಹಾರ ಚುನಾವಣೆ ಫಲಿತಾಂಶದ ಬಳಿಕ ಸಂಪುಟ ಪುನರ್ರಚನೆ ಫಿಕ್ಸ್, ಹೀಗೊಂದು ಪ್ರಶ್ನೆ ಇದೆ. ಸೊ ಹಾಗಾಗಿ ಕೆಲವರನ್ನ ಈ ಸಚಿವ ಸಂಪುಟದಿಂದ ಹೊರಗೆ ಕಳಿಸುವಂತ ಸಾಧ್ಯತೆ ಬಹಳ ದಟ್ಟವಾಗಿದೆ. ಕೋಕ್ ಕೊಡೋದಕ್ಕೆ ನಿರ್ಧರಿಸಿದ್ದಾರೆ. ಅದಕ್ಕಿಂತ ಮುಂಚಿತವಾಗಿಯೇ ಡಿನ್ನರ್ ಜೊತೆಗೆ ಕೊಕೋ ಕೋಲಾ ಕೂಡ್ಸೋಣ ಅನ್ನುವಂಥ ಪ್ಲಾನ್ ನಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಸಚಿವ ಸಂಪುಟ ಪುನರ್ರಚನೆ ಆದಾಗ ಕೆಲವರನ್ನ ಇದರಿಂದ ಹೊರಗಿಡಲೇಬೇಕಾಗತ್ತೆ. ಅವ್ರಿಗೆ ಬೇಸರ ಆಗ್ಬೋದು, ಅಸಮಾಧಾನ ಆಗ್ಬೋದು, ಭಿನ್ನಾಭಿಪ್ರಾಯ ಹುಟ್ಕೊಳ್ಬೋದು. ಬಟ್ ಅದ್ಯಾವುದಕ್ಕೂ ಎಡೆ ಮಾಡಿಕೊಡೋ ಹಾಗಿಲ್ಲ. ಯಾಕಂದ್ರೆ ಮುಂದಿನ ಎರಡು ವರ್ಷ ಮತ್ತೆ ಸುಭಿಕ್ಷಿಯಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಇರಬೇಕಾಗತ್ತೆ. ಸೊ ಅದಕ್ಕೆ ಎಲ್ರನ್ನೂ ಊಟಕ್ಕೆ ಕರೆದು ಅವ್ರ ಜೊತೆಗೆ ಮಾತಾಡಿ, ನೋಡ್ರಪ್ಪ ಸರ್ಕಾರ ಗಟ್ಟಿಯಾಗಿರ್ಬೇಕು ಅಂತ ಹೇಳಿದ್ರೆ, ಸರ್ಕಾರ ನಮ್ಮದೇ ಇರಬೇಕು ಅಂತ ಹೇಳಿದ್ರೆ ಎಲ್ಲರಿಗೂ ಅವಕಾಶ ಕೊಡೋದು ತುಂಬಾನೇ ಉತ್ತಮ. ಸೊ ಈ ಕಾರಣಕ್ಕಾಗಿ ನೀವು ತ್ಯಾಗವನ್ನ ಮಾಡಬೇಕಾಗತ್ತೆ. ಹೈಕಮಾಂಡ್ ಯಾವುದೇ ನಿರ್ಧಾರವನ್ನ ಕೈಗೊಂಡ್ರು ಕೂಡ ಅದಕ್ಕೆ ನಾವು ಬದ್ಧವಾಗಿರ್ಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲ ಊಟ ಮಾಡಿಕೊಂಡು ಮುಂದೆನೂ ಚೆನ್ನಾಗೇ ಇರೋಣ. ಆದರೆ ಈಗ ನಿಮ್ಮ ಪದವಿಗಳನ್ನು ನೀವು ತ್ಯಾಗ ಮಾಡಿ, ನಿಮ್ಮ ಈ ತ್ಯಾಗವನ್ನ ನಾವು ಗಮನದಲ್ಲಿ ಇಟ್ಕೊಳ್ತೀವಿ, ಮುಂದೊಮ್ಮೆ ನಿಮ್ಗೆ ಅವಕಾಶ ಸಿಗುತ್ತೆ, ಬೇರೆಯವರಿಗೂ ಅವಕಾಶವನ್ನ ಮಾಡಿಕೊಡಿ ಅಂತ ಕೇಳಬಹುದಾದ ಸಾಧ್ಯತೆ. ಸೊ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಎಲ್ಲರೂ ಜೊತೆಗೆ ಚರ್ಚಿಸಿ ಎಲ್ಲರನ್ನೂ ಸಮಾಧಾನಪಡಿಸಿ ಯಾರಿಗೂ ಬೇಸರ ಆಗದಂತೆ, ಯಾರಿಗೂ ಭಿನ್ನಾಭಿಪ್ರಾಯ ಬರದಂತೆ ಸಚಿವ ಸಂಪುಟ ಪುನರ್ರಚನೆ ಮಾಡೋದಕ್ಕಿಂತ ಮುಂಚಿತವಾಗಿ ಡಿನ್ನರ್ ಅನ್ನೋದನ್ನು ಇಟ್ಕೊಂಡಿದ್ದಾರ ಕಾಂಗ್ರೆಸ್ನವರು ಅನ್ನೋ ಪ್ರಶ್ನೆ ಈಗ ಒಂದು ವಾರದಿಂದ ರಾಜಕೀಯ ವಲಯದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಎರಡು ವರ್ಷ ಆಗ್ತಾ ಇದ್ದ ಹಾಗೇನೆ ಕ್ರಾಂತಿ ಆಗ್ಬಿಡುತ್ತೆ ಅಂತ ಕಾಂಗ್ರೆಸ್ನವರೇ ಹೇಳಿದ್ದು. ಸಿ ಎಂ ಬದಲಾವಣೆ ಅಂತ ಕೆಲವ್ರು ಹೇಳಿದ್ರು, ಸಿ ಎಂ ಬದಲಾಗಲ್ಲ ಅಂತ ಕೆಲವ್ರು ಹೇಳಿದ್ರು, ನನಗೆ ಅದೃಷ್ಟ ಬರುತ್ತೆ ಅಂತ ಕೆಲವ್ರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರಿಗೆ ಅಧಿಕಾರ ಕಳ್ಕೊಳ್ತೀವಿ ಅನ್ನುವಂಥ ಭಯ, ಬೇರೆಯವರ ಮೊರೆ ಹೋಗಿದ್ದಾರೆ, ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈ ಊಟ ಅನ್ನೋದಿದೆಯಲ್ಲ ಕಾಂಗ್ರೆಸ್ನಲ್ಲಿ, ಇದು ಇವತ್ತು ಸಿಕ್ಕಾಪಟ್ಟೆ ಸಂಚಲನ ಕಾರಣ ಆಗ್ತಾ ಇರೋದು. ಸೊ ಹಾಗಾಗಿ ಈ ಒಂದು ಡಿನ್ನರ್ ಮಹತ್ವವನ್ನು ಪಡ್ಕೊಳ್ತಾ ಇದೆ. ನೋಡಿ, ನಾವು ನೀವೆಲ್ಲ ಫ್ರೆಂಡ್ಸ್ನ ಊಟಕ್ಕೆ ಕರೆಯೋದು, ಊಟಕ್ಕೆ ಸೇರೋದು ಕಾಮನ್ ಆಗ್ಬಿಡುತ್ತೆ. ಆದರೆ ಈ ಪಕ್ಷ ಪಾರ್ಟಿ ಅಂತ ಬಂದಾಗ ಡಿನ್ನರಿಗೆ ಸೇರ್ತೀವಿ, ಲಂಚಿಗೆ ಸೇರ್ತೀವಿ, ಬ್ರೇಕ್ಫಾಸ್ಟಿಗೆ ಸೇರ್ತೀವಿ, ರೆಸಾರ್ಟಿಗೆ ಹೋಗ್ತೀವಿ ಅಂದ್ರೇನೆ ಏನೋ ಒಂದು ಇದೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಯಾಕಂದರೆ ತಲತಲಾಂತರದಿಂದ ರಾಜಕೀಯ ವಲಯದಲ್ಲಿ ಹಾಕ್ಕೊಂಡು ಬಂದಿರೋದೇ ಇದು. ಏನೋ ಎಲ್ಲರೂ ಒಗ್ಗಟ್ಟಾಗಿ ಸೇರ್ತಾ ಇದ್ದಾರೆ, ಅಥವಾ ನಾಲ್ಕೈದು ಜನ ಸೇರ್ತಾ ಇದ್ದಾರೆ, ಅಥವಾ ಮೂರೇ ಜನ ಹೋಗ್ತಾ ಇದ್ದಾರೆ ಅಂದರೆ ಏನೋ ನಡೀತಾ ಇದೆ, ಏನೋ ನಡೆಸ್ತಾ ಇದ್ದಾರೆ ಅಂತ ರಾಜಕೀಯ ವಲಯದಲ್ಲಾಗೋ ಚರ್ಚೆ. ಸೊ ಹಾಗಾಗಿ ಇವತ್ತು ಸಿ ಎಂ ಡಿನ್ನರ್ ಮೀಟಿಂಗ್ ಏನ್ ಆಗತ್ತೆ, ಏನ್ ಹೇಳ್ತಾರೆ, ಡಿನ್ನರ್ ಮೀಟಿಂಗ್ ನಂತರವೂ ಕಾಂಗ್ರೆಸ್ ಇದೇ ತರ ಇರುತ್ತಾ, ಇನ್ನೊಂದಷ್ಟು ಚಟುವಟಿಕೆಗೆ ಕಾರಣವಾಗತ್ತಾ ಅನ್ನೋದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.